ಒಂದು ಹೆಣ್ಣಿನ ಪಾಲನೆ ಪುಟದಲ್ಲಿ ಅಜಯ್ ಓ ಅಜಯ್ ಕಾರ್ಯಕ್ಕೆ ಏನಾದರೂ ಅಡ್ಡ ಬಂದರೆ ನಿನ್ನ ನನಗೆ ಕೆತ್ತು ಗೊಟ್ಟುಗಳ ಹುಚ್ಚು ನಾಯಿ ಮೊದಲು ನೀನು ಎಚ್ಚರವಾಗಿರು ಬರ ಹೆಣ್ಣನ್ನು ಕಂಡು ಗೌರವಿಸುವುದನ್ನು ಬಿಟ್ಟು ತುಂಡು ತುಂಡಾಗಿ ಕತ್ತರಿಸಿ ಹಾಕಿದಾಗ ನಿಮ್ಮಂತವರಿಗೆ ಬುದ್ಧಿ ಬರುತ್ತದೆ ನನ್ನನ್ನು ಕತ್ತರಿಸಿಕೊಂಡ ಮೊದಲು ನಿನ್ನ ಪರಿಸ್ಥಿತಿಯನ್ನು ಹರಿದು

ನನಗೆ ತಿಳಿಯಂಗಿಲ್ಲ ನೀವು ಈ ಸ್ಥಳದಲ್ಲಿ ನೋಡಿ ನನ್ನ ಹೆಸರು ಸೌಂದರ್ಯ ಅಂತ ಹೇಳಿ ನಾನು ಬೆಂಗಳೂರಿನಲ್ಲಿ ಮೆಡಿಕಲ್ ಕೆ ಜಿ ಮಾಡ್ತಿರೋ ಬಸ್ ಹಿಡಿದು ಈ ಬದಕ್ಷಣ ಆ ಕಾಣಮೃಗ ನನ್ನನ್ನು ಸಮಯಕ್ಕೆ ಸರಿಯಾಗಿ ಬಂದು ನೀವು ನನ್ನ ಬಂದು ಮೊದಲು ನೀವು ಒಳಗನ್ನು ನಿಲ್ಲಿಸಿ ಅಂದಾಗ ನೀವು ಈ ಊರಿನ ಅಗರ್ಭ ಶ್ರೀಮಂತನಾದ ಆ ದಂಡ ರಾಜನ ಮಗಳು ನಿಮ್ಮ ಮೇಲೆ ಅವನ ದರ್ಪವೇ ಇರಲಿ ಇರಲಿ ನಾನು ಬರುತ್ತೇನೆ ಆ ಒಂದು ನಿಮಿಷ ನಿಂತ್ಕೊಳ್ಳಿ ನಿಮ್ಮತ್ರ ಒಂದು ಮುಖ್ಯವಾದ ವಿಷಯ ಹೇಳಿದ್ದೀರಿ ಈ ಬಡಪಾಯಿ ಹತ್ತಿರ ಅಂತಹ ಮುಖ್ಯವಾದ ಕೆಲಸ ಏನಿದೆ ಅಂತ ವಿಶೇಷವಾದ ಕೆಲಸ ಇರುವುದಿಂದಲೇ ನಾನು ನಿಮ್ಮ ಅಂತ ಹಾಗೆ ನಾನು ನಿಮ್ಗೊಂದು ಮಾತು ಹೇಳಬೇಕು ಅದು ಯಾವ ರೀತಿ ಹೇಳಬೇಕೆಂಬುದೇ ಒಂದು ತಿಳಿಯಲಾಗುತ್ತಿಲ್ಲ ನಾಚಿಕೆ ಕೊಡುವಂತದ್ದು ಏನಿದೆ ಅದೇನಂತ ಹೇಳಿ ಸೊಂದರ ಬೇಗ ನಾನು ಹೋಗಬೇಕು ನಿಮಗೆ ಯಾವುದು ಕೂಡ ಅಭ್ಯಕ್ಷನ್ ಇಲ್ಲ ನೋ ನೋ ಅದೇನಂತ ಹೇಳಿ ನೋಡಿದ್ದೀನಿ ನೀವು ಯಾವಾಗ ಬಂದು ನನ್ನನ್ನು ಅಪ್ಪಿಕೊಂಡ್ರು ಆದ್ದರಿಂದ ನನ್ನ ಮನಸ್ಸೇ ಸರಿಯಿಲ್ಲ ಕಣ್ಣು ಮುಚ್ಚಿ ಕಣ್ಣು ಬಿಟ್ಟರು ಯಾವಾಗಲೂ ನನ್ನ ಕಣ್ಣು ಮುಂದೆ ನಿಮ್ಮ ಭಾವಚಿತ್ರವೇ ಕಾಣುತ್ತಿದೆ ನಾನು ಹೇಗಿದ್ರು ಈ ನನ್ನ ಮನಸ್ಸು ನಿಮ್ಮನ್ನು ಕೂಗಿ ಕೂಗಿ ಕರೆಯುತ್ತಿದೆ ಸಾಕು ಸೌಂದರ್ಯ ಸಾಕು ಈ ನಿನ್ನ ಮಾತಿಗೆ ಮರುಳಾಗಿ ಮನಸ್ಸು ಹೋತು ಹೋಗುವ ಮನುಷ್ಯ ನಾನಲ್ಲ ಸುಮ್ಮನೆ ಇಲ್ಲದ ಹುಚ್ಚು ಕಟ್ಟಿಕೊಂಡು ನಿಮ್ಮ ಮುಖಕ್ಕೆ ನೀವೇ ಕಪ್ಪು ಮಸಿ ಪಡೆದುಕೊಳ್ಳಬೇಡಿ ನಾನು ಹುಚ್ಚು ಕಲ್ಪನೆಯಿಂದ ಮಾತನಾಡ್ತಿರ್ಲ ನಿಜವಾಗಿಯೂ ನಾನು ನಿಮ್ಮ ಮನಸ್ಸರ ಪ್ರೀತಿ ಮಾಡ್ತಿದ್ದೇನೆ ಐ ಲವ್ ಯು ಅಜಯ್ ಐ ಲವ್ ಯು ಏನು ಹೇಳ್ತಿರುವೆ ನೀನು ನೀವು ಆ ದರ್ಭ ಶ್ರೀಮಂತರು ನಾವು ಬಡವರು ಎಂದ ಮೇಲೆ ಈ ನಿಮ್ಮ ಸಂಪತ್ತಿನ ಮುಂದೆ ನಾವು ಕೇವಲ ತೃಣ ಸಮಾನ ನೀವು ಆಕಾಶ ನಾವು ಭೂಮಿ ಆಕಾಶ ಭೂಮಿ ಎಂದಾದರೂ ಮಿಲನವಾಗುವುದೇ ನಿಮ್ಮ ನಮ್ಮ ಅಂತರ ಬೇಡ ಸೌಂದರ್ಯ ನೀವು ಈ ರೀತಿ ಯೋಚನೆ ಮಾಡುತ್ತಿರುದೇ ತಪ್ಪು ಅಜಯ್ ನೋಡಿ ಶ್ರೀಮಂತನಾಗಲಿ ಬಡವನಾಗಲಿ ಶ್ರೀಮಂತಿಕೆಯೂ ಮನಸ್ಸಿದ್ದರೆ ಅಷ್ಟೇ ಸಾಕು ನನ್ನ ಶ್ರೀಮಂತಿಕೆ ಬೇಡ ಈ ನಿಮ್ಮ ಪ್ರೀತಿ ನನ್ನ ಬಳಿ ಇದ್ದರೆ ನನಗೆ ಬೇಡ ದಯವಿಟ್ಟು ನನ್ನ ಪ್ರೀತಿಯನ್ನು ತಿರಸ್ಕರಿಸಬೇಡಿ ಪ್ಲೀಸ್ ನನ್ನ ಪ್ರೀತಿಯನ್ನು ಒಪ್ಕೊಡಿ ಅಜಯ್ ಸೌಂದರ್ಯ ತಂದೆ ಎಂತಿರುವ ನನ್ನ ಅಣ್ಣ ತಾಯಿ ಎಂತಿರುವ ನನ್ನ ಹತ್ತಿಗೆ ಹಗಲು ರಾತ್ರಿಯನ್ನು ಒಂದು ಮಾಡಿ ಹಸಿವಿನ ಪರಿವೆ ಇಲ್ಲದೆ ಕಷ್ಟಪಟ್ಟು ದುಡಿದು ನನಗೆ ಶಿಕ್ಷಣ ಕಲಿಸಿದ್ದಾರೆ ಅವರು ಕಟ್ಟಿರುವ ಕನಸಿನ ಆಶ ಗೋಪುರಕ್ಕೆ ನಾನು ಕಪ್ಪು ಮಸಿ ಬಡಿಯಲಾರೆ ಸೌಂದರ್ಯ ಬೇಡ ಸೌಂದರ್ಯ ಪ್ರೇಮವೆಂಬ ಪಂಜರದೊಳಗೆ ನನ್ನನ್ನು ನೂಕಬೇಡ ಪ್ಲೀಸ್ ನೋಡು ಅಜಯ್ ನೀವೇತ ನಿಮ್ಗಿರೋದು ಮನುಷ್ಯರಿದ್ದೋ ನನಗೆ ಚೆನ್ನಾಗಿ ಗೊತ್ತಿದೆ ಆದರೆ ನನಗೆ ಪ್ರೀತಿ ಬೇಕಾಗಿರೋದು ಈ ನಿಮ್ಮ ಮನೆ ದಯವಿಟ್ಟು ಈ ತಿರಸ್ಕರಿಸಬೇಡಿ ಈ ನನ್ನ ಪ್ರೀತಿಯನ್ನು ಒಪ್ಕೊಳ್ಳೋದು ನಿಮ್ಮ ಮೇಲೆ ಏನನ್ನು ತುಂಬಾ ಆಸೆ ಇಟ್ಕೊಂಡಿದ್ದೇನೆ ಸೌಂದರ್ಯ ನಿನ್ನ ಮಾತಿಗೆ ನಾನು ಒಪ್ಪಬಹುದು ಆದರೆ ಈ ಸಮಾಜ ಒಪ್ಪುವುದೇ ಬಡತನದಲ್ಲಿ ಬದುಕಿ ಬಾಳುವ ಈ ಕಡು ಬಡವನಿಗೆ ಬಂಗಾರದ ಅರಗಿಣಿ ಅಂತಿರುವ ನಿನ್ನನ್ನು ಕೊಡಲು ಒಪ್ಪುವನೇ ಆ ನಿನ್ನ ತಂದೆ ಅದು ಅಲ್ಲದೆ ಆ ನನ್ನ ತಂದೆ ನನ್ನ ಅಜನ್ಮ ವೈರಿ ಬೇಡ ಸೌಂದರ್ಯ ನನ್ನನ್ನು ಮರೆತು ಬಿಡು ಅಜಯ್ ಅಂತ ಹೇಳ್ತಿದ್ರ ನನ್ನ ತಂದೆ ಯಾವತ್ತ ನನ್ನ ಆಸೆಗೆ ಅಡ್ಡಿ ಬರ್ಬಾರ್ದು ಆ ನಮ್ಮ ಪ್ರೀತಿಯನ್ನ ಒಪ್ಪಿ ಉಪ್ಪಿಕೊಳ್ತಾ ನಂಬಿಕೆ ನನಗಿದೆ ಆಯ್ತು ಒಂದು ವೇಳೆ ಅವ್ರು ಬಂದರೆ ಒಂದು ವೇಳೆ ಅವರೇನಾದ್ರೂ ಪ್ರೀತಿಗೆ ಅಡ್ಡಿ ಬಂದಿದ್ದೆ ಆದರೆ ಅವನ ಸಿರಿ ಸಂಪತ್ತು ಯಾವ್ದು ನನಗೆ ಬೇಡ ಈ ನಮ್ಮ ಪ್ರೀತಿ ಎಂಬ ಸಾಗರದಲ್ಲಿ ಅದೆಷ್ಟೇ ಅಲೆಗಳು ಬಂದರೂ ಕೊಂಡಕ್ಕೆ ಹೋದರಂತೆ ಈ ನಮ್ಮ ಪ್ರೀತಿ ಅದೆಂದಿಗೂ ಶಾಶ್ವತವು ಸೌಂದರ್ಯ ಯಾವುದಕ್ಕೂ ಇನ್ನೊಮ್ಮೆ ಯೋಚನೆ ಮಾಡಿ ನಿರ್ಧಾರಕ್ಕೆ ಬಾ ಹುಚ್ಚೆಂಬ ಈ ಪ್ರೀತಿ ಬಲಿಯೊಳಗೆ ಬಿದ್ದು ನಿನ್ನ ಜೀವನವನ್ನು ನೀನೇ ಅನರ್ಥ ಮಾಡಿಕೊಳ್ಳಬೇಡ ಬದುಕೆಂಬ ಈ ಬಂಡಿಯ ಮೇಲೆ ಕೇವಲ ಎರಡು ದಿನ ಪ್ರಯಾಣಿಸುವಂತಿಲ್ಲ ಜೀವನದ ಕೊನೆಯ ಗಳಿಗೆ ಅವರೆಗೂ ಬದುಕಿ ಸಾಗಬೇಕು ಸಂಸಾರವೆಂಬುದು ಕೇವಲ ಎರಡು ದಿನದ ಸಂಖ್ಯೆಯಲ್ಲ ಜನ್ಮ ಜನ್ಮಾಂತರ ಜನ್ಮ ಜನ್ಮಾಂತರದವರೆಗೆ ಬದುಕಿ ಸಂತೆ ನೋಡಿ ಒಂದು ಸಾರಿ ಹೆಜ್ಜೆ ಮುಂದಿಡದೆ ಆದ್ರೆ ಅದನ್ನು ಹಿಂದಿಡುವ ಸತ್ಯವೇ ನಾನು ಒಂದ್ಸತಿ ನೋಡಿದ್ರೆ ಅದು ಮುಂದೆ ಅಜ್ಜೆ ಆಯ್ತು ಸೌಂದರ್ಯ ಈ ನಿನ್ನ ಪ್ರೇಮದ ಮುಂದೆ ನಾನು ಸೋತು ಹೋದೆ ಬಾ ಪ್ರೇಯಸಿಯೇ ಈ ಸಂತೋಷದ ಸಮಯದಲ್ಲಿ ಒಂದು ಗೀತೆ ನಾಡಿ ಮನ ತಣಿಸುವ ಆಯ್ತು ಅಜ್ಜಿ ನೀ ಹೇಳಿದಂತೆ